ಶ್ರೀ ಚೌಡೇಶ್ವರಿ ದೇವಾಲಯದಲ್ಲಿ ದೇವಿಯ ವಸ್ತ್ರಾಭರಣ, ವಿಗ್ರಹಗಳು ಕಳವು. ಶ್ರೀ ಚೌಡೇಶ್ವರಿ ದೇವಾಲಯದ ಪಂಚಲೋಹ ವಿಗ್ರಹ, ಇತರೆ ವಿಗ್ರಹಗಳು, ವಸ್ತ್ರಗಳನ್ನ ಕಳ್ಳರು ಕಳವು ಮಾಡಿರುವ ಘಟನೆ Bagepalli ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ತಾಲೂಕಿನ ಕಸಬಾ ಹೋಬಳಿ ಲಘು ಮುದ್ದೇಪಲ್ಲಿ ಗ್ರಾಮದ ಶ್ರೀ ಚೌಡೇಶ್ವರಿ ದೇವಾಲಯದ ಪೂಜಾರಿ ವೆಂಕಟರಮಣಪ್ಪ ಅವರು ಎಂದಿನಂತೆ ಸೋಮವಾರ ಬೆಳಿಗ್ಗೆ 7 ಗಂಟೆಯ ಸಮಯದಲ್ಲಿ ಶ್ರೀ ಚೌಡೇಶ್ವರಿ ದೇವಿಗೆ ಪೂಜೆ ಸಲ್ಲಿಸಲು ಹೋಗಿ ನೋಡಿದ್ದಾರೆ. ಆದರೆ ದೇವಾಲಯದ ಬಾಗಿಲಿನ ಬೀಗವನ್ನ ಮುರಿದು ದೇವಾಲಯದಲ್ಲಿ ಇದ್ದ ದೇವಿಯ ಪಂಚಲೋಹ ವಿಗ್ರಹ, ಶಕ್ತಿ ದೇವತೆಯ 2 ವಿಗ್ರಹಗಳು, 2 ಪ್ರಭಾವಳಿಗಳು, ದೇವಿಯ ಸೀರೆ ಮತ್ತು ರವಿಕೆಗಳನ್ನ ಕಳ್ಳರು ಕಳ್ಳತನ ಮಾಡಿಕೊಂಡು ಹೋಗಿರುವುದು ಕಂಡುಬಂದಿದೆ. ಆದರೆ 2 ತಾಳಿ ಮತ್ತು 2 ನಾಗು ಹೆಡೆಗಳನ್ನ ಅಲ್ಲಿಯೇ ಬಿಟ್ಟಿದ್ದಾರೆ. ಇದನ್ನ ಕಂಡು ಗಾಬರಿಗೊಂಡ ಪೂಜಾರಿ ಅವರು ಕೂಡಲೇ ಗ್ರಾಮಸ್ಥರಿಗೆ ಮಾಹಿತಿ ನೀಡಿ ತದನಂತರ ಪೊಲೀಸರಿಗೂ ಸುದ್ದಿ ಮುಟ್ಟಿಸಿದ್ದಾರೆ. ತಕ್ಷಣ ಪೊಲೀಸ್ ಇನ್ಸ್ಪೆಕ್ಟರ್ ಪ್ರಶಾಂತ್ ಆರ್ ವರ್ಣಿ ಅವರ ನೇತೃತ್ವದಲ್ಲಿ ಪಿಎಸ್ಐ ನಾಗಮ್ಮ ಮತ್ತು ಸಿಬ್ಬಂದಿ ಅವರು ಘಟನಾ ಸ್ಥಳಕ್ಕೆ ಶ್ವಾನದಳ ಮತ್ತು ಬೆರಳಚ್ಚು ತಜ್ಞರೊಂದಿಗೆ ತೆರಳಿ ತೀವ್ರ ತನಿಖೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ವರದಿ ರೆಡ್ಡಿ, Nandi TV, Bagepalli.